ಫ್ರೆಂಡ್ಸ್, ಈಗ ಸದ್ಯಕ್ಕೆ ಆಲ್ ಓವರ್ ಕರ್ನಾಟಕ ಫೇಮಸ್ ಆಗಿರುವುದು ಒಂದು ಜಯಂತ್ ಪಾತ್ರ. ಜಯಂತ್ ಪಾತ್ರ ಪ್ರತಿಯೊಬ್ಬರು ಸಹ ನೋಡಿರ್ತಾರೆ. Lakshmi nivasa ಇದರಲ್ಲಿ ಒಂದು ಪ್ರಮುಖ ಪಾತ್ರ, ಹೀರೋ ಪಾತ್ರವನ್ನ ಮಾಡ್ತಿದ್ದಾರಲ್ಲ, ಇವರ ನಿಜವಾದ ಹೆಸರು ದೀಪಕ್ ಅಂತ. ಜಯಂತ್ ಪಾತ್ರವನ್ನ ಸೂಪರ್ ಆಗಿ ಮಾಡ್ತಿದ್ದಾರೆ. ಇದಕ್ಕೂ ಮುಂಚೆ ಇವರು ದಾಸ ಪುರಂದರ ಅಂತ ಪೌರಾಣಿಕ ಧಾರಾವಾಹಿ ಬರ್ತಿತ್ತು ಕಲರ್ಸ್ ವಾಹಿನಿಯಲ್ಲಿ, ಅದನ್ನು ಕೂಡ ನೋಡಿರ್ತೀರಾ. ಅದರಲ್ಲೂ ಕೂಡ ತುಂಬಾನೇ ಫೇಮಸ್ ಆಗಿದ್ದು, ಅದರಲ್ಲಿ ಒಂದು ಹೆಂಡತಿಯ ಪಾತ್ರ ಮಾಡಿದ್ರು ನೋಡಿದ್ರ. ಸೊ ಅವರ ನಿಜವಾದ ಹೆಸರು ಅಮೂಲ್ಯ ಅಂತ. ಸೊ ಅವರು ಈಗ ಸದ್ಯಕ್ಕೆ ಬೃಂದಾವನ ಧಾರಾವಾಹಿಯಲ್ಲಿ ಪುಷ್ಪ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಅದ್ಭುತವಾದಂತ ನಟಿ ಅವರು ಕೂಡ. ಸೊ ನೀವಿಲ್ಲಿ ಇವರ ರಿಯಲ್ ಲೈಫ್ ಕ್ಷಣಗಳನ್ನ ನೋಡ್ತಾ ಇರ್ಬೋದು. ಸೊ ಒಂದು ಮೊದಲ ಪತ್ನಿಯಾಗಿ ತುಂಬಾ ಚೆನ್ನಾಗಿ ದಾಸ ಪುರಂದರದಲ್ಲಿ ಜಯಂತ್ ಅವರಿಗೆ ಜೋಡಿಯಾಗಿ ಒಂದು ಮೊದಲ ಸತಿ ಅದ್ಭುತವಾಗಿ ಕೂಡ ಸ್ಕ್ರೀನ್ ಶೇರ್ ಅನ್ನ ಮಾಡ್ಕೊಂಡಿರ್ತಾರೆ ಒಂದು ಪೌರಾಣಿಕ ಧಾರಾವಾಹಿಯಲ್ಲಿ ಅಮೂಲ್ಯ ಅವರು. ಈಗ ಸದ್ಯಕ್ಕೆ ಚಂದನ ಅವರು ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ಒಂದು ಅದ್ಭುತವಾದಂತಹ ಪಾತ್ರವನ್ನ ಮಾಡ್ತಾ ಇದ್ದಾರೆ. ಜಾಹ್ನವಿಯ ಒಂದು ಪಾತ್ರವನ್ನ ಸೂಪರ್ ಆಗಿ ಮಾಡ್ತಿದ್ದಾರೆ. ಒಂದು ಒಳ್ಳೆ ಜೋಡಿ ಅಂತ ಹೇಳ್ಬೋದು ಜಯಂತ್ ಮತ್ತು ಜಾಹ್ನವಿಯ ಜೋಡಿ. ಇಡೀ ಜನರು ಕಂಪ್ಲೀಟ್ ಆಗಿ ಇಷ್ಟಪಟ್ಬಿಟ್ಟಿದ್ದಾರೆ ಒಂದು ಜೋಡಿನ. ಸಿಕ್ಕಾಪಟ್ಟೆ ಜನ ಕೂಡ ಮೆಚ್ಕೊಂಡಿದ್ದಾರೆ. ಈ ವರ್ಷ ಒಂದು ಜೋಡಿಗೆ ಅವಾರ್ಡ್ ಸಿಗೋದು ಗ್ಯಾರಂಟಿ. ಅಷ್ಟು ಚೆನ್ನಾಗಿ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ ದೀಪಕ್ ಮತ್ತು ಚಂದನ. ಜೊತೆಗೆ ಅದ್ಭುತವಾಗಿ ಮುಂಚೆ ಕೂಡ ದೀಪಕ್ ಅವರು ಅಮೂಲ್ಯ ಅವರೊಟ್ಟಿಗೂ ಕೂಡ ಒಳ್ಳೆ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ರು. ಆ ಒಂದು ಜೋಡಿ ಕೂಡ ಹಿಟ್ ಆಗಿತ್ತು. ಅಂದ್ರೆ ದಾಸಪುರಂದಲ್ಲಿ ಅನುಬಂಧ ಅವಾರ್ಡ್ಸ್ ನಲ್ಲಿ ಆ ಒಂದು ಜೋಡಿಗೆ ಅವಾರ್ಡ್ಗಳು ಕೂಡ ಬಂದಿತ್ತು. ಅನುಬಂಧ ಅವಾರ್ಡ್ಸ್ ನಲ್ಲಿ ಅವಾರ್ಡ್ ಅನ್ನ ಪಡೆದುಕೊಂಡಿದ್ರು ಅತ್ಯುತ್ತಮ ಜೋಡಿ ಅಂತ. ಸೂಪರ್ ಅಲ್ವಾ? ದೀಪಕ್ ಅವರೀಗ ಸದ್ಯಕ್ಕೆ ಎಲ್ಲ ಕಡೆ ಮನೆ ಮಾತಾಗಿದ್ದಾರೆ. ಆ ದಾಸಪುರಂದರ ಧಾರಾವಾಹಿಗಿಂತ ಜಾಸ್ತಿ ಫೇಮಸ್ ಇದೀಗ Lakshmi nivasa ಆಗಿರುವಂತಹ ಕಾರಣ ಇನ್ನಷ್ಟು ಹೆಸರುವಾಸಿಯಾಗಿದ್ದಾರೆ. ಇನ್ನ ಅಮೂಲ್ಯ ಭಾರದ್ವಾಜ್ ಅಂತ ಇಲ್ಲಿ ಫೋಟೋದಲ್ಲಿ ನೋಡ್ತಿದ್ದಾರೆ. ಇವರು ಈಗ ಬೃಂದಾವನದಲ್ಲಿ ನಡೆಸ್ತಿದ್ರೆ, ಅಲ್ಲೂ ಕೂಡ ಅವರು ಫೇಮಸ್ ಆಗಿದ್ದಾರೆ. ಪುಷ್ಪ ಪಾತ್ರವನ್ನ ಸಿಕ್ಕಾಪಟ್ಟೆ ಸೂಪರ್ ಆಗಿ ಮಾಡ್ತಿದ್ದಾರೆ. ಒಂದು ಒಳ್ಳೆ ಹೆಸರು ತಂದು ಕೊಟ್ಟಿದ್ದಾರೆ. ಒಂದು ಪುಷ್ಪ ಪಾತ್ರದ ಮೂಲಕ ಮನೆ ಮಾತಾಗಿದ್ದಾರೆ.